ಇಂಡಿ ತಾಲೂಕಿನ ಖೇಡಗಿ ಗ್ರಾಮದ ಸದ್ಗುರು ಶ್ರೀ ಬಸವರಾಜೇಂದ್ರ ಜಾತ್ರಾ ಮಹೋತ್ಸವ. ಇಂಡಿ ತಾಲೂಕಿನ ಖೇಡಗಿ ಗ್ರಾಮದಲ್ಲಿ ಪರಮ ತಪಸ್ವಿ ಶ್ರೀ ಸದ್ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಐವತ್ತೊಂಬತ್ತನೇ ಜಾತ್ರಾ ಮಹೋತ್ಸವವು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನೆರವೇರುತ್ತದೆ. ಅಂದರೆ ಹನ್ನೊಂದು ದಿನಗಳವರೆಗೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮಳ ಮಹಾಪುರಾಣ ನೆರವೇರುತ್ತದೆ. ಇನ್ನು ಸಕಲ ಕಾರ್ಯಕ್ರಮಗಳು ಕೆಳಗಿನಂತೆ ನೆರವೇರುತ್ತವೆ. ಸೋಮವಾರ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಏಳು ಗಂಟೆಗೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮಳ ಮಹಾಪುರಾಣವು ಪ್ರಾರಂಭಗೊಂಡಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಮನಿಪ್ರ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ವಿರಕ್ತಮಠ ಖೇಡಗಿ ಇವರು ವಹಿಸಿಕೊಂಡಿದ್ದರು. ಪುರಾಣಿಕರಾಗಿ ಶ್ರೀ ಬಂಡಯ್ಯ ಶಾಸ್ತ್ರಿಗಳು, ಸಂಸ್ಥಾನ ಹಿರೇಮಠ, ಸಾಕಿನ ಸುಂಟನೂರ್ ಇವರು ಆಗಮಿಸಿದ್ದಾರೆ. ಶ್ರೀ ಶಿವಾನಂದ ಗವಾಯಿಗಳು ಸಾಕಿನ ಮಂದೇವಾಲ್ ಹಾಗೂ ಶ್ರೀ ಬಸವರಾಜ್ ಅಜೇರಿ ಸಾಕಿನ ಚಲಗೇರಿ ಇವರ ಸಂಗೀತ ಸುದಿಯಲ್ಲಿ ಪುರಾಣವು ಸಾಗಿಕೊಂಡು ಬರುತ್ತಿದೆ. ಶನಿವಾರ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಏಳು ಗಂಟೆಗೆ ಶಟಸ್ಥಲ ಧ್ವಜಾರೋಹಣ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ರೋಡ್ಗಿ ಇವರ ಅಮೃತಹಸ್ತದಿಂದ ಕಾರ್ಯಕ್ರಮ ನೆರವೇರುತ್ತದೆ. ನಂತರ ಶಿವದೀಕ್ಷೆ ಅಯ್ಯಾಚಾರ ಶ್ರೀ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಾಚಾರ್ಯರು ಹೆಂಚಗೇರ ಇವರ ಅಮೃತಹಸ್ತದಿಂದ ಜರುಗುವುದು. ಅದೇ ದಿನ ರಾತ್ರಿ ಅಂದರೆ ದಿನಾಂಕ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ಸಾಯಂಕಾಲ ಎಂಟು ಗಂಟೆಗೆ ಹನ್ನೊಂದು ದಿನಗಳವರೆಗೆ ಸಾಗಿಕೊಂಡು ಆಗಮಿಸಿದ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಮಹಾಪುರಾಣವು ಮಹಾಮಂಗಲ ಕಾರ್ಯಕ್ರಮ ಜರುಗುತ್ತದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಯಡ್ರಾಮಿ, ಅಧ್ಯಕ್ಷತೆ ಶ್ರೀ ಮಣಿಪ್ರ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮಾದನ ಹಿಪ್ಪರಗ, ಸಮ್ಮುಖ ಶ್ರೀ ಮಣಿಪ್ರ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಶಿವಪುರ, ಶ್ರೀ ಮಣಿಪ್ರ ಅಭಿನವ ಪ್ರಭುಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಅಗರಖೇಡ, ಶ್ರೀ ಶಭ್ರ ಶಂಭುಲಿಂಗ ಶಿವಾಚಾರ್ಯರು ಬೃಹನ್ಮಠ ಹಿಂಚಗೇರ. ಈ ಎಲ್ಲ ಪೂಜ್ಯರು ತಮ್ಮ ತಮ್ಮ ಸ್ಥಾನಗಳನ್ನು ವಹಿಸಿಕೊಳ್ಳುವರು ಹಾಗೂ ಆಶೀರ್ವಚನ ನೀಡುವರು. ಅದೇ ದಿನ ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮದ್ದು ಸುಡುವುದು. ನಂತರ ಶಿವಭಜನೆ ಖೇಡಗಿ, ದೇವಿ ಕವಟ, ಗುಬ್ಬೇವಾಡ್, ಕುಡಿಗನೂರ್, ಶಿವೂರ, ನಾವದಗಿ, ಭುಯ್ಯಾರ್, ಪಾನಮಂಗಳೂರ, ಸಾಥಲಗಾಂವ್, ಬೋರುಟಿ, ಚಿಕ್ಕಮಣೂರ್, ಲಾಳಸಂಗಿ, ರೋಡ್ಗಿ ಮುಂತಾದ ಗ್ರಾಮಗಳ ಸದ್ಭಕ್ತರಿಂದ ಶಿವಭಜನೆ ಕಾರ್ಯಕ್ರಮ ಸಂಪೂರ್ಣ ರಾತ್ರಿ ಜರುಗುವುದು.
ರವಿವಾರ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಐದು ಗಂಟೆಗೆ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕವು ಪುರೋಹಿತರಾದ ಶ್ರೀ ವೇದಮೂರ್ತಿ ಚಿದಾನಂದ ಶಾಸ್ತ್ರಿಗಳು ಖೇಡಗಿ ಇವರಿಂದ ನೆರವೇರುವುದು. ನಂತರ ಒಂಬತ್ತು ಗಂಟೆಗೆ ಶ್ರೀ ಗುರು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಪಲ್ಲಕ್ಕಿ ಉತ್ಸವ ಹಾಗೂ ಜಂಗಮ ಉತ್ಸವ ಕಾರ್ಯಕ್ರಮವು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಈಶ್ವರ ಗಾರುಡಿಗ ಗೊಂಬೆಯ ನೃತ್ಯ ಸಾರವಾಡ ಇವರೊಂದಿಗೆ ಗ್ರಾಮದ ಸಮಸ್ತ ಭಕ್ತರು ತಾಯಂದಿರಿಂದ ಆರತಿ ಕುಂಭ ಕಳಸದೊಂದಿಗೆ ಅದ್ಧೂರಿಯಾಗಿ ಮೆರವಣಿಗೆ ನೆರವೇರುವುದು. ಅದೇ ದಿನ ರವಿವಾರ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಐವರ ಪೂಜ್ಯರ ಜನ್ಮ ಸುವರ್ಣ ಮಹೋತ್ಸವ ನಿಮಿತ್ತ ಗುರುವಂದನಾ ಸಮಾರಂಭ ಜರುಗುತ್ತದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಮಣಿಪ್ರ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಮೂರು ಸಾವಿರ ವಿರಕ್ತಮಠ ಉಪ್ಪಿನ ಬೆಟಗೇರಿ, ಜಿಲ್ಲಾ ಧಾರವಾಡ. ಸಾನ್ನಿಧ್ಯ ಶ್ರೀ ಮಣಿಪುರ ಡಾಕ್ಟರ್ ಶಾಂತಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ದುದನಿ, ಜಿಲ್ಲಾ ಸೋಲಾಪುರ್. ಅಧ್ಯಕ್ಷತೆ ಶ್ರೀ ಮಣಿಪುರ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು ವಿರಕ್ತಮಠ ಖೇಡಗಿ. ನೇತೃತ್ವ ಶ್ರೀ ಮಣಿಪುರ ಶಂಕರರಾಜೇಂದ್ರ ಮಹಾಸ್ವಾಮಿಗಳು ಪ್ರಭು ಶಂಕರೇಶ್ವರ ಮಠ ಅಮೀನಗಡ, ಜಿಲ್ಲಾ ಬಾಗಲಕೋಟ್. ಶ್ರೀ ಮಣಿಪುರ ಮುರುಗೇಂದ್ರ ಮಹಾಸ್ವಾಮಿಗಳು ಸೋಮಶೇಖರ ಮಠ ಮನವಳ್ಳಿ, ಜಿಲ್ಲಾ ಬೆಳಗಾವಿ. ಶ್ರೀ ಮಗಚ ಶಾಂತವೀರ ಶಿವಾಚಾರ್ಯರು ಹಾವಗಿಲಿಂಗೇಶ್ವರ ಮಠ ಗಡಿಗೌಡಗಾಂವ್, ಜಿಲ್ಲಾ ಬೀದರ್. ಉಪದೇಶ ನುಡಿ ಶ್ರೀ ಮಗಚ ಅಡವಿ ಸಿದ್ದೇಶ್ವರ ಶಿವಾಚಾರ್ಯರು ಹಿರೇಮಠ ಜಂಬಗಿ, ಜಿಲ್ಲಾ ಬಾಗಲಕೋಟೆ. ಸಮ್ಮುಖ ಪರಮಪೂಜ್ಯ ಶ್ರೀ ರುದ್ರಮುನಿ ದೇವರು ಕರಿಬಸವೇಶ್ವರ ಬೃಹನ್ಮಠ ಇಂಚಗೇರಿ ಹಾಗೂ ಪರಮಪೂಜ್ಯ ಮಾತೋಶ್ರೀ ಜಗದೇವಿ ತಾಯಿಯವರು ಭದ್ರೇಶ್ವರ ಮಠ ಶಿರವಾಳ. ಮೇಲ್ಕಾಣಿಸಿದ ಎಲ್ಲ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಸ್ಥಾನವನ್ನು ಅಲಂಕರಿಸುವರು ಹಾಗೂ ಆಶೀರ್ವಚನ ನೆರವೇರಿಸಿಕೊಡುವರು. ಮಹಾದಾಸೋಹ ಸೇವೆ ತುಳಸಾರಾಮ್ ಶ್ರೀಪತಿ ಮಾನೆ, ಪ್ರಥಮ ದರ್ಜೆ ಗುತ್ತಿಗೆದಾರರು ಪುಣೆ. ಬೆಳಗಿನ ಉಪಹಾರ ಸೇವೆ ಸಿದ್ದಾರಾಮ್ ನೀಲಪ್ಪ ವಾಮ ಖೇಡ್ಗಿ, ಜವಳಿ ವ್ಯಾಪಾರಸ್ಥರು ಮಾಶಾಳ್. ಮದ್ದಿನ ಸೇವೆ ಶಿವಾನಂದ ಆನಂದಪ್ಪ ಕಾರ್ಲೆ ಸಾಕಿನ ಅಕ್ಕಲಕೋಟ್. ಪತ್ರಿಕಾ ಸೇವೆ ಅಶೋಕ ಸಾತ್ಲಿಂಗಪ್ಪ ವಾಮ ಖೇಡ್ಗಿ, ಜವಳಿ ವ್ಯಾಪಾರಸ್ಥರು ಅಫ್ಜಲ್ಪುರ್. ಶುದ್ಧ ಕುಡಿಯುವ ನೀರಿನ ಸೇವೆ ಅಪ್ಪಸಾಬ್ ಲಬ್ಬಾ ವ್ಯಾಪಾರಸ್ಥರು ಇಂಡಿ. ಈ ಮೇಲ್ಕಾಣಿಸಿದ ಎಲ್ಲ ಸದ್ಭಕ್ತರು ಹಾಗೂ ಇನ್ನೂ ಅನೇಕ ಸದ್ಭಕ್ತರು ವಿವಿಧ ಸೇವೆಗಳನ್ನು ಸಲ್ಲಿಸುತ್ತಿದ್ದಾರೆ. ಖೇಡಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಹಾಗೂ ಸಮಸ್ತ ಸದ್ಭಕ್ತರು ಸಕಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತನುಮನಧನದಿಂದ ಸೇವೆ ಸಲ್ಲಿಸಿ ಹರಗುರುಚರ ಮೂರ್ತಿಗಳ ದರ್ಶನ ಪಡೆದುಕೊಂಡು ಶ್ರೀ ಗುರು ಪರಮ ತಪಸ್ವಿ ಸದ್ಗುರು ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀ ಮಣಿಪ್ರ ಶಿವಬಸವರಾಜೇಂದ್ರ ಮಹಾಶಿವಯೋಗಿಗಳು ಹಾಗೂ ಖೇಡ್ಗಿ ಗ್ರಾಮದ ಸಮಸ್ತ ಸದ್ಭಕ್ತರು ಮತ್ತು ಜಾತ್ರಾ ಕಮಿಟಿಯ ಸಮಸ್ತ ಪದಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.